ಮನಿದೇನು ಎಲೆಕ್ಷನ್ ಮಾಡಿದ್ರಿ?
ಇಲ್ರಿ, ಎಲೆಕ್ಷನ್ ಇಲ್ರಿ, ಇಲ್ಲೇ ಊರನವ್ರ ಮಾತಾಡ್ಕೊಂಡ್ ಮಾಡ್ರಿ.
ಮಾತಾಡ್ಕೊಂಡು
welcome ನೋಡ್ರಿ, ಯಾರೋ ಒಬ್ರು ಜಾಯಿನ್ ಆದ್ರು ಲೈವ್ಗೆ welcome. Like ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ.
ಇಲ್ಲೇ ಇದ್ನಿರ್ಲಿ.
ಹೌದ್ರಿ, ಇಲ್ಲೇ ಇದ್ರಿ ನೀವು ಅವತ್ತ.
ಆ ಮೀಟಿಂಗ್ ಮೀಟಿಂಗ್ ಕೂಡಿದ್ದು ಇಲ್ಲೇ ಇದ್ದೀರಿ.
ಲೈಕ್ ಕೊಡಿ, ಮೆಸೇಜ್ ಹಾಕ್ತಾರೆ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ ಲೈವ್ ಅಲ್ಲಿ ಇರೋರು.
ಇದೇ ಬಂದೀವ್ರಿ. ಆರಾಮ. ಎಲ್ಲಿ ಹೊಲಕ್ಕೆ ಹೋಗಿ ಬರ್ತೀರಾ?
ಏನ್ ಮಾಡ್ ಟೂ ಜನ ಮೆಂಬರ್ ಜಾಯಿನ್ ಆದ್ರು, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಲೈವ್ಗೆ ಒಂದು ಲೈಕ್ ಕೊಟ್ ಬರ್ರಿ. Welcome ನೋಡ್ರಿ. ಸೂಜಿನ ಸಿಗ್ತಾ ಇಲ್ಲ ಒಂದು.
ಫೋರ್ ಜನ ಮೆಂಬರ್ ಅದಿರಿ, ರೈಡ್ ಅಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ.
ಗುಡಿ ಕಟ್ಲಾಕ ಬಂದಿಲ್ಲ ಅದ್ರ ಮ್ಯಾಗ.
ಗುಡಿ ಮುಗ್ದೈತ್ರಿ ಅದು.
ಮುಗೀತ್ರಿ?
ಏಳ್ ಜನ ಮೆಂಬರ್ ಅದಿರಿ, ಮೈಕ್ ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.
ಅದ ಮಾನ್ಯ ಬಂದಾಗ ಮುಗಿದೈತ್ರಿ.
ಹಾ, ಮುಗ್ದೈತ್ರಿ ಈಗ ಬೇಷ ದಿನ, ಒಂದ್ ತಿಂಗಳ ಮ್ಯಾಗ ಆತ್ರಿ ಅವ್ರ ಹೋಗಿ.
ಅದ ನಾ ಬಂದಾಗ ಎಲ್ಲ ಮ್ಯಾಲ ಚಿತ್ರ ಇದು ಎಲ್ಲ ಮಾಡಿಬಿಟ್ಟಿದ್ರು.
ಹಾ ರೀ, ಇದ್ರವ್ರ ಇದ್ರಿ ಅವ್ರು, ಉಡುಪಿ ಅವ್ರಿ. 8 ಜನ ಮೆಂಬರ್ ಜಾಯಿನ್ ಆದ್ರು. ಮೆಸೇಜ್ ಹಾಕ್ತಾ ಇರಿ, ರೈಡ್ ಅಲ್ಲಿ ಇರಕ್ ಹೋಗ್ಬೇಡಿ, ಲೈಕ್ ಕೊಡಿ.
ಮುಗಿತಾನೆ?
ಇನ್ನ ಮ್ಯಾಗ್ ಕಳ್ಸ ಕಟ್ಬೇಕ್ರಿ ಅದಕ್ಕಿನ್ನ.
ಮ್ಯಾಲ ಕಳಸ್ ಹೋಗ್ಬೇಕನ್ರಿ?
ಕಳಸ್ರಿ, ಮೂರ್ತಿ ಆಗ್ಬೇಕ್ರಿ ಅದ್ರದಿನ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ ಹಾಗೆ.
ಕಳಶಕ್ಕೆ ಕಳಶಕ್ಕೆ ಮೂರ್ತಿ ಆಗ್ಬೇಕನ್ರಿ?
ಗೊತ್ತಿಲ್ಲ ರೀ ಅದ್ ಯಾವಾಗ ಮಾಡ್ತಾರೋ. ಈಗ ಇನ್ ಮತ್ ಪಟ್ಟಿ ಹಾಕಿ ಮತ್ ಕಟ್ಟಡ ಚಾಲೂ ಮಾಡಾರ್ರಿ ಅವ್ರು. ಅದು ಮೂರ್ತಿಗೂ ಕಳ್ಸ.
ವರ್ಷ
ಮೆಸೇಜ್ ಹಾಕ್ತಾ ಇರಿ, ರೈಡ್ ಅಲ್ಲಿ ಇರಕ್ ಹೋಗ್ಬೇಡಿ, 4 ಜನ ಮೆಂಬರ್ ಅದಿರಿ.
ಗುಡಿ ಚಲೋ ಆಗೈತಿ.
ಹಾ, ಅದೇ ಎಲ್ಲಾರು ಓದ್ತಾರಿ ಗುಡಿ ಚಲೋ ಆಗೈತೆ ಅಂತ.
ಇನ್ನ 3-4 ಲಕ್ಷ ಹೋಕೈತಿ. ಇನ್ನ 3-4 ಲಕ್ಷ ಆಕೈತಿ. ವರ್ಷ ಆಗ್ಬೇಕು.
ಇನ್ನು ಮುಂದೇನ ಕಟ್ಟಾಗ್ಲಿಲ್ಲ.
ಏನ್ ಮಾಡ್ತಾರೇನೋ ರೀ ಇನ್ನ.
ಅಷ್ಟೇ ಇದ್ರೆ ಇರ್ಬೇಕಂತ.
ಟೈಮ್ ಆಯ್ತಲ್ಲ, ಅವ್ರು ಬಿಟ್ಟಾರ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. 2 ಜನ ಮೆಂಬರ್ ಇದ್ದೀರಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.
ಬಾಜು ಇಲ್ಲ ಬಂದ.
ಯಾರೀ?
ಈ
ಇಲ್ಲ ರೀ, ಬಂದಿಲ್ಲ ರೀ.
ಮತ್ತು ಬಹುಶಃ ಆ ಕಡೆ ಅದು ಬೇರೆ ತೋಟ ತಗೊಂಡ್ಬಿಟ್ಟು.
ಅಲ್ಲಿ ಇದ್ರಾಗ ನೀರ್ ಉಣ್ಸಾಕತ್ತಾರಿ ಇಲ್ಲಿ ಗೋಧಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ನೀನ್ ಸತ್ರ.
ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇದೆ ಹಾಗೆ.
ಉಳ್ಳಾಗಡ್ಡಿ ಹೆಚ್ಚಾರನ್ರಿ?
ಹಸಿರು
ಯಾರ್ರಿ?
ಉಳ್ಳಾಗಡ್ಡಿ.
ಹಾ, ಉಳ್ಳಾಗಡ್ಡಿ ಹಾಕ್ಯಾರಲ್ಲ ಅಲ್ಲಿ ಬೆಳ್ಳುಳ್ಳಿ ಮಗ್ಗಲ್ರಿ.
ಇದಿದ್ರೆ ಇಲ್ಲೇ ಹೋಗಿ ಬರ್ತೇನೆ ಅಂತ.
ಹಾ ರೀ, ಹೋರಿ.
ಬಂಗಾಳ ಎಲ್ಲ ಉಳ್ಳಾಗಡ್ಡಿ ಹಾಕಿರ್ಬೇಕು.
ಹಾ ರೀ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಹಾಗೆ ಲೈಕ್ ಕೊಡಿ.
ಶಾಲೆಗೆ ಹೋಯ್ತು.
ಹಾ, ಹೋಗೇತ್ ಸಾಲಿ ಗಾಡಿ. ನೀನ್ ತಪ್ಪಿಸ್ಕೊಂಡೆ ಮತ್ ಮನ್ಯಾಗ ಕೂತಿದ್ದಿ. ಬಾಳ್ ಮಾತಾಡ್ತಾರ ಏನ್ರಿ ಪಾಪ ಹಂಗೆ.
ಯಾವಾಗ ಹೋಗ್ತಿ?
ಹಂಗಪ್ಪ ವಯಸ್ಸಾದವ್ರ ಅವ್ರು. ಹಿಂದಿಂದು ಮುಂದಿಂದು ಎಲ್ಲಾ ಅವಾಗಿನವ್ರೆಲ್ಲಾ ಹಂಗ ಇದ್ರು. ಆಯಿಗಳ ಅಂತಕದು ಹೋಗಿ ಕೂತ್ವಿ ಅಂದ್ರ ಮಾತ್ ಹೇಳಾಕತ್ರಂದ್ರ ಯಾವಾಗಿಂದ ಕತಿ ಹೇಳ್ದಂಗ ಅವ್ ಮಾತುಗಳೆಲ್ಲ. ಈಗ ಯಾರ್ ಕೇಳ್ಸ್ಕೊತಾರ? ಈಗ ನಿಮ್ಗೆಲ್ಲಾ ಬ್ಯಾಸ್ರ ಬರ್ತಾವ ಮಾತ್ ಕೇಳಾಕ.
ಹಾ, ಮಾತು ಹೇಳ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಯಾರಾದ್ರಿ ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಟೈಮ್ ಹೋಗ್ತಾ ಇದೆ, ಮುಂದೆ ಹಾಗೆ ನಾವು ಹೋಗ್ಬೇಕು. ಟೈಮ್ ನಿಲ್ಲಲ್ಲ, ಟೈಮ್ ಹೋಗ್ತಾ ಇದೆ. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ. ಎಷ್ಟ್ ತಂಪೈತಿ ಪತ್ರ, ತಂಪೈತಿ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ.